ಸಿನಿಮಾ ಲೋಕದ ದಿಗ್ಗಜರು. ಡೈರೆಕ್ಟರ್ ಸ್ಪೆಷಲ್ ಕರ್ನಾಟಕದ ಪ್ರಚಂಡ ಕುಳ್ಳ ದಿವಂಗತ dwarkesh. ಕನ್ನಡ ಚಿತ್ರರಂಗ ಕಂಡ ಮಹಾನ್ ಪ್ರತಿಭೆಗಳಲ್ಲಿ dwarkesh ಕೂಡ ಒಬ್ಬರು. ಇವರು ನಟನಾಗಿ ನಕ್ಕು ನಲಿಸಿದ ಹೃದಯಗಳು ಅಸಂಖ್ಯಾತ. ನಿರ್ಮಾಪಕರಾಗಿ ಕಂಡ ಸೋಲು ಗೆಲುವು ಸಾಹಸ ಒಂದು ಸಾಮಾನ್ಯ ಜೀವ ಮಾಡುವಂತದ್ದಲ್ಲ. ನಿರ್ದೇಶಕನಾಗಿಯೂ ಕೂಡ ಅಲ್ಲಲ್ಲಿ ಸಿನಿಮಾಭಿಮಾನಿಗಳು ಮೆಚ್ಚುವ ಕೆಲಸ ಮಾಡಿದ್ದಾರೆ. ಹಾಸ್ಯ ದಿಗ್ಗಜರುಗಳಾದ ನರಸಿಂಹರಾಜು, ಬಾಲಕೃಷ್ಣ, ಜಯಮ್ಮ ಮುಂತಾದ ಹಲವು ನಟರು ಇದ್ದಂತಹ ಕಾಲದಲ್ಲಿ ಬಂದಂತಹ ನಮ್ಮ ಕರ್ನಾಟಕದ ಹಾಸ್ಯ ಮಲ್ಲ dwarkesh ಅವರು ಸಾವಿರದ ಒಂಬೈನೂರ ನಲವತ್ತೆರಡರ ಆಗಸ್ಟ್ ಹತ್ತೊಂಬತ್ತರಂದು ಹುಣಸೂರಿನಲ್ಲಿ ಜನಿಸಿದರು. ಮೈಸೂರಿನ ಬನುಮಯ್ಯ ಶಾಲೆ, ಶಾರದಾ ವಿಲಾಸ್ ಶಾಲೆ, ಸಿಪಿಸಿ ಪಾಲಿಟೆಕ್ನಿಕ್ ಮುಂತಾದ ಕಡೆ ವಿದ್ಯಾಭ್ಯಾಸ ನಡೆಸಿದರು. ಬಾಲ್ಯದಿಂದಲೂ ಇವರ ಮನದಲ್ಲಿ ಸಿನಿಮಾ ಕನಸು ತುಂಬಿ ತುಳುಕುತ್ತಿತ್ತು. ಇವರು ಸಿನಿಮಾಗೆ ಓಡಿ ಹೋಗದಿರಲಿ ಎಂದು ಅವರ ಅಣ್ಣ ಅಂದರೆ dwarkesh ಓದುತ್ತಿದ್ದ ದಿನಗಳಲ್ಲೇ ಈಗಲೂ ಮೈಸೂರಿನ ಗಾಂಧಿ ಚೌಕದಲ್ಲಿ ಅಸ್ತಿತ್ವದಲ್ಲಿರುವ ಭಾರತ್ ಆಟೋ ಸ್ಪೇರ್ಸ್ ಎಂಬ ಅಂಗಡಿ ಹಾಕಿಕೊಟ್ಟಿದ್ದರಂತೆ. ಆದರೆ ದ್ವಾರಕೀಶ್ಗೆ ಸಿನಿಮಾ ಮೇಲಿನ ಬಯಕೆ ಹೋಗಲಿಲ್ಲ. ಇದಕ್ಕಾಗಿ ಸೋದರ ಮಾವ ಹುಣಸೂರು ಕೃಷ್ಣಮೂರ್ತಿ ಅವರಿಗೆ ದುಂಬಾಲು ಬಿದ್ದಿದ್ದರಂತೆ. ಹುಣಸೂರು ಕೃಷ್ಣಮೂರ್ತಿ ಮೊದಲು ಡಿಪ್ಲೊಮೊ ಓದು ಮುಗಿಸು, ಆಮೇಲೆ ಸಿನಿಮಾ ಮಾತು ಎಂದರಂತೆ. ಮುಂದೆ ಅವರು ಸಿವಿ ಶಂಕರ್ ನಿರ್ದೇಶನದಲ್ಲಿ ವೀರ ಸಂಕಲ್ಪದಲ್ಲಿ ದ್ವಾರಕೀಶ್ಗೆ ಮೊದಲ ಅವಕಾಶ ಒಲಿಯುವಂತೆ ಮಾಡಿದರು. ಮೊದಲ ಶಾಟ್ ವೀರ ಸಂಕಲ್ಪ ಅನುಭವದ ಬಗ್ಗೆ dwarkesh ಹೇಳಿದ ಒಂದು ಮಾತು ನೆನಪಾಗುತ್ತದೆ. ಅವರು ಎದುರಿಸಿದ ಮೊದಲ ಶಾಟ್ ಸಿಂಹಾಸನ ಹತ್ತುವುದಾಗಿತ್ತಂತೆ. ಆ ಶಾಟ್ ಮುಗಿದ ತಕ್ಷಣ ಮೇಲೆ ಕುಳಿತಿದ್ದ ಕ್ಯಾಮರಾಮನ್ ನಿರ್ದೇಶಕರಿಗೆ, ಸರ್ ಬೇಕಿದ್ದರೆ ಈ ಕೂಡಲೇ ಸಿಂಹಾಸನ ಇಳಿಯೋದು ಕೂಡ ಶಾಟ್ ತೆಗೆದು ಬಿಡೋಣ, ಎರಡೂ ಕೆಲಸ ಒಟ್ಟಿಗೆ ಆಗಿಬಿಡುತ್ತೆ ಅಂದಿದ್ದರಂತೆ. ಈ ಮಾತನ್ನು dwarkesh ತಮ್ಮ ಸಿನಿಮಾ ಬದುಕಿನಲ್ಲಿ ತಥ್ಯಾತ್ಮಕವಾಗಿ ಕಂಡಿದ್ದಾರೆ. ಬಹಳಷ್ಟು ವೇಳೆ ಒಬ್ಬ ವ್ಯಕ್ತಿ ಸೋತಾಗ ಅವನು ಕೆಟ್ಟ ಚಿತ್ರ ಮಾಡಿದ ಎಂದು ಅವರು ಯಾರೊಡನೆಯೋ ಕಿತ್ತಾಡಿದಾಗ ಇಷ್ಟಪಟ್ಟ ಬಣದ ಕಡೆ ವಾಲಿಕೊಂಡು ಈತ ಯಾವಾಗಲೂ ತರಲೆ ಅಂತಲೂ ಜನ ಅಭಿಪ್ರಾಯ ಕ್ರೋಢೀಕರಣಕ್ಕೆ ತೊಡಗುವುದು ಸಾಮಾನ್ಯ. dwarkesh ಅಂತಹ ಸಂದರ್ಭಗಳಲ್ಲಿ ಬಹಳಷ್ಟು ವೇಳೆ ನಮಗೆ ಕಂಡಿದ್ದಾರೆ. ಆದರೆ dwarkesh ಎಂಬ ಪ್ರತಿಭಾವಂತ ಮತ್ತು ಸಾಹಸಿಯನ್ನು ಈ ಎಲ್ಲಾ ಪರಿಧಿಗಳ ಆಚೆ ನೋಡುವ ಅಗತ್ಯವಿದೆ. ತಮ್ಮನ್ನು ತಾವೇ ಚಿತ್ರದ ವಸ್ತುವನ್ನಾಗಿಸಿಕೊಂಡಿದ್ದರು. ಅಂದು dwarkesh ತಮ್ಮ ನೆಗೆಟಿವ್ ಅಂಶಗಳನ್ನೇ ತಾವೇ ಅಣಕಿಸುತ್ತಾ ಅದನ್ನೇ ತನ್ನ ಪಾಸಿಟಿವ್ ಶಕ್ತಿಗಳನ್ನಾಗಿ ಮಾಡಿಕೊಂಡು ಮೇಲೆ ಬಂದವರು. ನಾನು ಎತ್ತರವಿಲ್ಲ, ಕುಳ್ಳ, ನನಗೆ ಬುದ್ಧಿ ಬೆಳೆದಿಲ್ಲ, ಹಾಗಾಗಿ ಪೆದ್ದ, ಮಾತು ಸರಿಯಾಗಿ ಆಡೋಲ್ಲ ಹಾಗಾಗಿ ಮುದ್ದು, ಮೂಗು ಸರಿ ಇಲ್ಲ ಹಾಗಾಗಿ ಸೊಟ್ಟ, ಸುಂದರತೆ ಇಲ್ಲ ಝೀರೋ, ಹೀಗೆ ಅವರು ತಮ್ಮನ್ನ ತಾವೇ ಗುರುತಿಸಿಕೊಂಡು ಅದನ್ನೇ ತಮ್ಮ ಚಿತ್ರದ ವಸ್ತುವನ್ನಾಗಿಸಿಕೊಂಡು ಒಂದೊಂದೇ ಮೆಟ್ಟಿಲು ನಿರ್ಮಿಸಿಕೊಂಡು ಮೇಲೇರಿದವರು. ವೀರಸಂಕಲ್ಪ, ಸತ್ಯ ಹರಿಶ್ಚಂದ್ರ, ಪರೋಪಕಾರಿ, ಕ್ರಾಂತಿವೀರ, ಮೇಯರ್ ಮುತ್ತಣ್ಣ, ದೂರದ ಬೆಟ್ಟ, ಗಾಂಧಿನಗರ, ಬಾಳು ಬೆಳಗಿತ್ತು, ಬಂಗಾರದ ಮನುಷ್ಯ, ಬಹದ್ದೂರ್ ಗಂಡು, ಹೀಗೆ ನೀವು ಅಂದಿನ ಬಹಳಷ್ಟು ಚಿತ್ರಗಳಲ್ಲಿ ರಾಜ್ಕುಮಾರ್ dwarkesh ಜೋಡಿಯನ್ನು ಮೆಚ್ಚುಗೆಯಿಂದ ಕಾಣಬಹುದಿತ್ತು. ಸಿನಿಮಾ ನಿರ್ಮಾಣಕ್ಕೂ ಸೈ. ಚಿತ್ರರಂಗಕ್ಕೆ ಬಂದ ಮೂರ್ನಾಲ್ಕು ವರ್ಷಗಳಲ್ಲಿ ಸಿನಿಮಾ ನಿರ್ಮಾಣಕ್ಕೂ dwarkesh ಕೈ ಹಾಕಿದರು. ಮೇಯರ್ ಮುತ್ತಣ್ಣ ಚಿತ್ರದ ಅವರ ನಿರ್ಮಾಣ ಸಿದ್ದಲಿಂಗಯ್ಯ ಅಂತಹ ಶ್ರೇಷ್ಠ ಚಿತ್ರ ನಿರ್ದೇಶಕರನ್ನು ಕನ್ನಡ ಚಿತ್ರರಂಗಕ್ಕೆ ಪರಿಚಯಿಸಿತು. ಅದಕ್ಕೂ ಮುಂಚೆ dwarkesh ಹಲವರೊಂದಿಗೆ ಕೂಡಿ ಮಮತೆಯ ಬಂಧನ ಎಂಬ ಚಿತ್ರ ಕೂಡ ನಿರ್ಮಿಸಿದ್ದರು. ಮುಂದೆ dwarkesh ಕುಳ್ಳ ಏಜೆಂಟ್ ಝೀರೋ ಝೀರೋ ಝೀರೋದಂತಹ ಚಿತ್ರ ನಿರ್ಮಿಸಿ ತಾವೇ ಹೀರೋ ಕೂಡ ಆದರು. ಅಂದು ಆ ಚಿತ್ರ ಎಷ್ಟರ ಮಟ್ಟಿಗೆ ಯಶಸ್ವಿಯಾಯಿತೆಂದರೆ ತೆಲುಗು, ತಮಿಳು, ಮಲಯಾಳಂ, ಮರಾಠಿ ಭಾಷೆಗಳಲ್ಲೂ ಕೂಡ ನಿರ್ಮಾಣವಾಗಿ dwarkesh ಪ್ರಚಂಡ ಯಶಸ್ಸು ಗಳಿಸಿದ್ರು. ರಸಪೂರ್ಣ ಪಾತ್ರಗಳು. dwarkesh ನಟನೆಯ ಕೆಲವೊಂದು ಚಿತ್ರಗಳಲ್ಲಿನ ಅವರ ಮುದ್ದು ಮುದ್ದಿನ ಅಭಿನಯದ ಬಗ್ಗೆ ಹೇಳುವುದಾದರೆ, ಮೇಯರ್ ಮುತ್ತಣ್ಣ ಚಿತ್ರದಲ್ಲಿ ಹಣದ ಬದಲು ಜೇಬಲ್ಲಿ ಜಿರಳೆ ಭದ್ರಪಡಿಸಿಕೊಂಡು ಹೋಟೆಲ್ನಲ್ಲಿ ಎಲ್ಲಾ ತರಹದ ತಿಂಡಿಗಳನ್ನ ತಿನ್ನೋದು, ಬಂಗಾರದ ಮನುಷ್ಯ ಚಿತ್ರದಲ್ಲಿ ಆತ್ಮಹತ್ಯೆ ಮಾಡಿಕೊಳ್ಳಬೇಕು ಅಂತ ಕೊಳದ ಬಳಿ ಕುಳಿತು ನೀರು ಬಿಸಿ ಆಗ್ಲಿ ಅಂತ ಕಾಯ್ತಾ ಇದ್ದೀನಿ ಅನ್ನೋದು, ಬಹದ್ದೂರ್ ಗಂಡು ಚಿತ್ರದಲ್ಲಿ ಪದೇ ಪದೇ ನಾವೇನ್ ಮೂಲಂಗಿ ತಿಂತಾ ಇರ್ತೀವ ಅನ್ನೋದು, ಭಕ್ತ ಕುಂಬಾರದಲ್ಲಿ ಕಣ್ಣು ಕಾಣದಂತೆ ಅವತಾರ ಮಾಡಿಕೊಂಡಿದ್ದ ಬಾಲಣ್ಣನಿಗೆ ಮಹಾಸ್ವಾಮಿ ಸಂಕೋಚ ಬೇಡ, ಇನ್ನೊಂದ್ ಸ್ವಲ್ಪ ಬಡಿಸಿಕೊಳ್ಳಿ ಅಂತ ಹೇಳ್ತಾ ತಾಯಿ ಊಟ ಬಡಿಸಿ ಆಚೆ ಹೋದ ನಂತರ ಅದನ್ನೆಲ್ಲ ತಾನೇ ತಿನ್ನೋದು, ಗಲಾಟೆ ಸಂಸಾರದಲ್ಲಿ ಮಂಜುಳಾ ಹಿಂದೆ ಭಗ್ನ ಪ್ರೇಮಿಯಾಗಿ ಅಲೆದಾಡೋದು, ಸತ್ಯ ಹರಿಶ್ಚಂದ್ರ ಚಿತ್ರದಲ್ಲಿ ತದ್ದಿನ ದಿನ ದಿನ ತದ್ದಿನ ತಾಳೆ ತಮ್ಮ ತಿಥಿ ದಿನ ಅಂತ ಕುಣಿಯೋದು, ಮುದ್ದಿನ ಮಾವ ಚಿತ್ರದಲ್ಲಿ ಭಿಕ್ಷುಕನಾಗಿ ಮನೆಯ ಒಡೆಯ ದೊಡ್ಡಣ್ಣಗೆ ನಾವಿಬ್ಬರು ಬೇರೆ ಬೇರೆ ತರದಲ್ಲಿ ಭಿಕ್ಷೆ ಬೇಡೋರು ಅನ್ನೋದು, ಪ್ರೊಫೆಸರ್ ಹುಚ್ಚುರಾಯ ಚಿತ್ರದಲ್ಲಿ ನಿನ್ ಮನೆ ಕಾಯ ಎಂಟೆಮ್ಮೆ ಕರಿಯ ಸೆರಗನ್ನು ಹೊದೆಯ ನೀ ಗುಜ್ಜಾನೆ ಮರಿಯೇ ಅಂತ ವೈಶಾಲಿಯನ್ನ ರೇಗಿಸೋದು, ಗುರು ಶಿಷ್ಯರು ಚಿತ್ರದಲ್ಲಿ ದೊಡ್ಡವರೆಲ್ಲ ಜಾಣರಲ್ಲ ಎಂದು ಹಾಡಿ ಕುಣಿದು ತನ್ನಂತಹ ಘಾಂಫ ಮಂಗಗಳಿಗೆ ನಾಯಕರನ್ನಾಗಿಸೋದು, ಇಂತಹ ರಸಪೂರ್ಣ ಗಳಿಗೆಗಳು ಅಸಂಖ್ಯಾತ. ನಿರ್ಮಿಸಿದ ಚಿತ್ರಗಳು. dwarkesh ಚಿತ್ರ ನಿರ್ಮಾಪಕರಾಗಿ ಮಾಡಿದ ಕೆಲಸಗಳು ಮಹತ್ವಪೂರ್ಣವಾದವು. ಅವರು ಇದುವರೆಗೂ ನಿರ್ಮಿಸಿದ ಒಟ್ಟು ಚಿತ್ರಗಳು ಐವತ್ತೆರಡು. ಅವುಗಳಲ್ಲಿ ಮೇಯರ್ ಮುತ್ತಣ್ಣ, ಕುಳ್ಳ ಏಜೆಂಟ್ ಝೀರೋ ಝೀರೋ ಝೀರೋ, ಭಾಗ್ಯವಂತರು, ಕಳ್ಳ ಕುಳ್ಳ, ಮನೆ ಮನೆ ಕತೆ, ಎಂದಿನ ರಾಮಾಯಣ, ಕೆಟ್ಟು ಪುಟ್ಟು, ಸಿಂಗಾಪುರಿನಲ್ಲಿ ರಾಜಾಕುಳ್ಳ, ಗುರು ಶಿಷ್ಯರು, ಆಪ್ತಮಿತ್ರ, ಆನಂದ ಭೈರವಿ ಕಂಡ ಯಶಸ್ಸು ಅವು ಹೊಂದಿದ್ದ ಮನೋರಂಜನಾತ್ಮಕ ಅಂಶಗಳಿಂದಲೇ.
ತಾಂತ್ರಿಕತೆ, ಉತ್ತಮ ಹಾಡುಗಳು ಇವೆಲ್ಲವೂ ಮರೆಯುವಂತದ್ದಲ್ಲ. ಅವರೇ ನಿರ್ದೇಶಿಸಿದ ನೀ ಬರೆದ ಕಾದಂಬರಿ, ರಾಯರು ಬಂದರು ಮಾವನ ಮನೆಗೆ ಅಂತಹ ಚಿತ್ರಗಳು ಕೂಡ ಉತ್ತಮವಾಗಿದ್ದವು. ಎ ಆರ್ ರೆಹಮಾನ್ ಬದಲು ಕೆಲಸ ಮಾಡಿದ್ದು ನೀ ಬರೆದ ಕಾದಂಬರಿ ಚಿತ್ರದ ಸಂದರ್ಭದಲ್ಲಿ. ಆ ಚಿತ್ರದ ಸಂಗೀತ ನಿರ್ದೇಶಕರಾದ ವಿಜಯಾನಂದ್ ಅವರ ಸಹಾಯಕರಾಗಿ ಈ ವಿಷಯವನ್ನು ಸ್ವಯಂ ಎ ಆರ್ ರೆಹಮಾನ್ ಅವರೇ ಬಹಿರಂಗಪಡಿಸಿದ್ದರು. ಇವೆಲ್ಲದಕ್ಕೂ ಮಿಗಿಲಾಗಿ dwarkesh ತಾವು ಕೂಡ ನಿರ್ಮಾಪಕರಾಗಿ ಯಶಸ್ವಿಯಾಗಿದ್ದ ದಿನಗಳಲ್ಲಿ ಕಲಾವಿದರನ್ನು ಅತ್ಯಂತ ಗೌರವಯುತವಾಗಿ ಶಿಸ್ತು ಗೌರವಗಳಿಂದ ಸಂಭಾವನೆಗಳಿಂದ ಯೋಗ್ಯವಾಗಿ ನಡೆಸಿಕೊಳ್ಳುತ್ತಿದ್ದರು ಎಂಬುದು ಚಿತ್ರದಲ್ಲಿ ಜನಜನಿತವಾಗಿತ್ತು. ಹಾಗಾಗಿ ಹಾಸ್ಯ ನಟನ ಮಾತ್ರರಾಗಿದ್ದರೂ ಅವರೊಂದಿಗೆ ನಾಯಕ ನಟಿಯರಾಗಿ ನಟಿಸಲು ಮಂಜುಳಾ, ರಾಧಿಕಾ, ಜಯಚಿತ್ರ ಅಂತಹ ಪ್ರಸಿದ್ಧ ತಾರೆಯರು ಕೂಡ ಹಿಂದೆ ಮುಂದೆ ನೋಡಲಿಲ್ಲ ಎಂಬುದು ಅತಿ ಮುಖ್ಯವಾದ ಅಂಶ.
ಬೆಳಿಗ್ಗೆನೆ ಎದ್ದು ಬಂದ್ಬಿಟ್ಟ, ಮುಂದಕ್ಕೆ ಹೋಗು.
ಅಕ್ಷಯವಾಗಲಿ, ಅಕ್ಷಯವಾಗಲಿ, ಮಹಾಲಕ್ಷ್ಮಿ ಮಂಗಳವಾಗಲಿ.
ತ್ರಿವಿಕ್ರಮನಾಗಿ ಬೆಳೆದು ನಿಂತ ಪರಿ. ಕನ್ನಡದಲ್ಲಿ ಮಾತ್ರವಲ್ಲದೆ ರಜನಿಕಾಂತ್, ಶ್ರೀದೇವಿ ಅಂತಹ ಪ್ರಸಿದ್ಧ ತಾರೆಯರಿದ್ದ ಇತರ ಭಾಷೆಯ ಚಿತ್ರಗಳಲ್ಲೂ ಕೂಡ dwarkesh ನಿರ್ಮಿಸಿದ್ದರು. ಒಬ್ಬ ಸಾಮಾನ್ಯ ನಟನಾಗಿ ಕೆಲವೊಂದು ರೂಪಾಯಿ ಸಂಭಾವನೆಗೆ ಚಿತ್ರರಂಗದಲ್ಲಿ ನಟಿಸಲು ಬಂದ ಈ ಪುಟ್ಟ ಹುಡುಗ ಹೀಗೆ ತ್ರಿವಿಕ್ರಮನಾಗಿ ಬೆಳೆದು ನಿಂತ ಪರಿ ಅಭಿನಂದನೀಯ. ಯಶಸ್ಸಿನ ನಡಿಯಲ್ಲಿ ನಡೆದವನಿಗೆ ಸೋಲುಗಳು ಯಾವಾಗ ಬಂದು ತಟ್ಟುತ್ತದೋ ಎಂದು ಹೇಳುವುದು ಕಷ್ಟ. ಒಳ್ಳೆಯ ಚಿತ್ರ ಅನ್ನೋದು ತಾನೇ ತಾನಾಗಿ ಆಗುವಂಥದ್ದು. ನಾವು ಮಾಡಿದೆವು ಎಂದು ಅಹಂಕಾರ ಪಡುವುದಲ್ಲ ಎನ್ನುವ dwarkesh ಅವರಿಗೆ ತಮ್ಮ ಸೋಲುಗಳನ್ನು ಮಾತ್ರ ತಾವೇ ಮಾಡಿಕೊಂಡಿದ್ದು ಎಂಬುದರ ಬಗ್ಗೆ ಪರಿಜ್ಞಾನ ಇತ್ತು ಎಂಬುದು ಕೂಡ ಮಹತ್ವದ ಅಂಶವೇ. ಗುರು ಶಿಷ್ಯರು ಅಂತಹ ಚಿತ್ರ ಮಾಡಿ ಯಶಸ್ಸಿನ ತುತ್ತ ತುದಿಯಲ್ಲಿದ್ದ ನಾನು ಆಫ್ರಿಕಾದಲ್ಲಿ ಶೀಲಾ ಮಾಡಿ ಮೈಯೆಲ್ಲ ಸಾಲ ಎನ್ನುವಂತಾದೆ ಎಂದು ನುಡಿಯುವ dwarkesh ಅವರ ಮಾತುಗಳು ಮಾರ್ಮಿಕವಾದದ್ದು ಮತ್ತು ಸೋಲಿನಲ್ಲೂ ಹಾಸ್ಯ ಪ್ರಜ್ಞೆಯನ್ನು ಮೇಳೈಸಿಕೊಂಡಿತ್ತು. ಕಳೆದುಕೊಂಡಿದ್ದ ಜೀವನ ಮತ್ತೆ ಪಡೆದ ಕ್ಷಣ. ಹಲವು ಬಾರಿ ಕಿತ್ತಾಡಿದರೂ ಹಲವು ಬಾರಿ ಒಟ್ಟಿಗೆ ಗೆದ್ದು ಒಬ್ಬರಿಗೊಬ್ಬರು ಆಂತರ್ಯದಲ್ಲಿ ಪ್ರೀತಿ ಹೊಂದಿದ್ದ dwarkesh vishnuvardhan ಜೋಡಿ ಆಪ್ತಮಿತ್ರ ಚಿತ್ರದ ಮೂಲಕ ಭರ್ಜರಿ ಯಶಸ್ಸು ಕಂಡಿದ್ದು ಮಾತ್ರವಲ್ಲದೆ dwarkesh ತಾವು ಕಳೆದುಕೊಂಡಿದ್ದ ಜೀವನವನ್ನು ಮತ್ತೆ ಪಡೆಯುವಂತಾಯಿತು. dwarkesh ಚಿತ್ರರಂಗದಲ್ಲಿ ಗೆದ್ದಿದ್ದಾರೆ, ಸೋತಿದ್ದಾರೆ, ಹಲವೊಮ್ಮೆ ವಿಚಿತ್ರವಾಗೂ ಕಂಡಿದ್ದಾರೆ. ಆದರೆ ಇವೆಲ್ಲದಕ್ಕೂ ಮಿಗಿಲಾಗಿ ನಾವು ಅವರ ಪ್ರತಿಭೆ, ಸಾಹಸ ಪ್ರವೃತ್ತಿ, ನೀಡಿದ ಕೊಡುಗೆಗಳನ್ನು ಕೂಡ ಗಮನಿಸುವುದು ಮುಖ್ಯವಾದದ್ದು. ಹಲವಾರು ಚಿತ್ರಗಳಲ್ಲಿ ರಾಜ್ ಜೋಡಿಯಾಗಿ, ವಿಷ್ಣು ಜೋಡಿಯಾಗಿ ನಟಿಸಿದ್ದು ಕನ್ನಡದ ಶ್ರೇಷ್ಠ ಹಾಸ್ಯ ನಟರ ಪರಂಪರೆಯಲ್ಲಿ ಒಬ್ಬರಾಗಿದ್ದು, ಸಿದ್ದಲಿಂಗಯ್ಯ, ಭಾರ್ಗವ ಅಂತಹವರನ್ನು ನಿರ್ದೇಶಕರಾಗಿ ಮಾಡಿದ್ದು, ಉತ್ತಮ ಚಿತ್ರಗಳನ್ನ ನಿರ್ಮಿಸಿದ್ದು, ವಿದೇಶದ ವೈಭೋಗಗಳನ್ನು ಚಿತ್ರ ರಸಿಕರು ಕನ್ನಡ ಚಿತ್ರಗಳಲ್ಲಿ ಕಾಣುವಂತೆ ಮಾಡಿದ್ದು, ಕಿಶೋರ್ ಕುಮಾರ್ ಅಂತಹ ಗಾಯಕರನ್ನು ಕಂಡ ಚಿತ್ರರಂಗಕ್ಕೆ ಕರೆತಂದಿದ್ದು, ಪೌರಾಣಿಕ ಚಿತ್ರಗಳು ಮರೆಯಾಗಿದ್ದ ಕಾಲದಲ್ಲಿ ಗುರು ಶಿಷ್ಯರು ಅಂತಹ ಚಿತ್ರ ನಿರ್ಮಿಸಿದ್ದು, ಆಪ್ತಮಿತ್ರರಂತಹ ಅಪೂರ್ವ ಯಶಸ್ಸಿನ ಚಿತ್ರ ನಿರ್ಮಿಸಿದ್ದು, ಇವೆಲ್ಲ dwarkesh ಅವರ ಅಮೋಘ ಇತಿಹಾಸದ ವಿವಿಧ ಕಾಲಘಟ್ಟಗಳು. ಕೊನೆಯದಾಗಿ ನಿರ್ಮಾಣ ಮಾಡಿದ ಸಿನಿಮಾ dwarkesh ಅವರು ಪತ್ರಿಕೆಯೊಂದರಲ್ಲಿ ಬೆಳ್ಳಿತೆರೆಯ ಹಿಂದೆ ಎಂಬ ಅಂಕಣದ ಮೂಲಕ ತಮ್ಮ ಬದುಕು ಮತ್ತು ಚಿತ್ರರಂಗದ ಕುರಿತಾಗಿ ಧಾರಾವಾಹಿಯಾಗಿ ಬರೆದರು. ಆ ಅಂಕಣದಲ್ಲಿ ಕೊನೆಯದಾಗಿ ಅವರು ಹೀಗೆ ಹೇಳುವ ಮಾತು, ಆದಷ್ಟು ಸತ್ಯ ಬರೆದಿದ್ದೇನೆ, ಕೆಲವನ್ನು ಮುಚ್ಚಿಟ್ಟಿದ್ದೇನೆ. ಇತ್ತೀಚಿನ ವರ್ಷಗಳಲ್ಲೂ ಕೂಡ ಅವರು ಆಟಗಾರ, ಚೌಕ, ಅಮ್ಮ I love you ಚಿತ್ರ ನಿರ್ಮಿಸಿದರು. dwarkesh ಕೊನೆಯದಾಗಿ ನಿರ್ಮಾಣ ಮಾಡಿದ ಸಿನಿಮಾ shivarajkumar ಅಭಿನಯದ ಆಯುಷ್ಮಾನ್ ಭವ. ಈ ಚಿತ್ರ ಅಂದುಕೊಂಡಂತೆ ಯಶಸ್ಸು ಕಾಣದ ಹಿನ್ನೆಲೆಯಲ್ಲಿ ದೊಡ್ಡ ಮಟ್ಟದಲ್ಲಿ ದ್ವಾರಕೀಶ್ಗೆ ನಷ್ಟವಾಯಿತು. ಇದರ ಪರಿಣಾಮ ಎಚ್ಎಸ್ಆರ್ ಲೇಔಟ್ನಲ್ಲಿ ಐಷಾರಾಮಿ ಮನೆಯನ್ನು ಮಾರಿಕೊಳ್ಳುವ ಪರಿಸ್ಥಿತಿಗೆ ಬಂದರು. ಅಲ್ಲಿಂದ dwarkesh ಅನಾರೋಗ್ಯಕ್ಕೆ ಒಳಗಾದರು. ಹೀಗೆ dwarkesh ಅವರದು ನಿರಂತರವಾಗಿ ಕಷ್ಟದ ನಡುವೆಯೂ ಮೇಲೇಳುವ ಸಾಹಸಮಯ ಸಿನಿ ಬದುಕು. dwarkesh ಅವರಿಗೆ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ, ಬೆಂಗಳೂರು ವಿಶ್ವವಿದ್ಯಾಲಯದ ಗೌರವ ಡಾಕ್ಟರೇಟ್ ಪದವಿ, ಕರ್ನಾಟಕ ಚಲನಚಿತ್ರ ಮಂಡಳಿಯಿಂದ ಸನ್ಮಾನ ಹಾಗೂ kannada ಚಿತ್ರಕ್ಕೆ ಅವರು ನೀಡಿರುವ ಕೊಡುಗೆಗಾಗಿ ಎನ್ಟಿಆರ್ ಪ್ರಶಸ್ತಿ ನೀಡಿ ಗೌರವಿಸುತ್ತಾರೆ. ಇದೆಲ್ಲಕ್ಕಿಂತ ಹೆಚ್ಚಾಗಿ ಇಡೀ ರಾಜ್ಯ ಹಾಗೂ ದೇಶ ನೋಡುವಂತೆ ಅವರ ಎಂಬತ್ತನೇ ಹುಟ್ಟುಹಬ್ಬದ ಆಚರಣೆಯನ್ನು ಕರ್ನಾಟಕ ಚಲನಚಿತ್ರ ಮಂಡಳಿ ಕಚೇರಿಯಲ್ಲಿ ನೆರವೇರಿಸಿದರು. ಇವರಿಗೆ ಅಂಬುಜ ಹಾಗೂ ಶೈಲಜಾ ಪತ್ನಿಯರಿದ್ದು, ಇವರ ಸಂಸಾರಕ್ಕೆ ಆರು ಮಕ್ಕಳೊಂದಿಗೆ ಸುಖ ದುಃಖ ಸಂತೋಷವನ್ನೆಲ್ಲವನ್ನೂ ಅನುಭವಿಸಿ ಏಪ್ರಿಲ್ ಹದಿನಾರರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಇಹಲೋಕ ಸೇರಿ ಕರ್ನಾಟಕದ ಕುಳ್ಳ ಹಾಗೂ ಅವರ dwarkesh ಚಿತ್ರ ಕಣ್ಮರೆಯಾಯಿತು. ಆದರೆ ಬಂಗಲ್ ಶ್ಯಾಮ್ ರವರ ದ್ವಾರಕಾನಾಥ್ ಎಂಬ dwarkesh ಅವರನ್ನು ನಮ್ಮ ನಾಡಿನ ಕನ್ನಡಿಗರು ಹೆಮ್ಮೆಯ ಕುಳ್ಳನನ್ನು ಎಂದಿಗೂ ಮರೆಯಲಾಗದು. ಇದು dwarkesh ರವರ ಮೊದಲನೇ ಸ್ಮರಣಾರ್ಥವಾಗಿ ಬಿಎನ್ಎನ್ ಡಿಜಿಟಲ್ ಮಾಧ್ಯಮದ ಕೊಡುಗೆ. ವೀಕ್ಷಕರೇ, ಈ ಕಂಟೆಂಟ್ ನಿಮಗೆ ಇಷ್ಟವಾದಲ್ಲಿ ನಮ್ಮ ಬಿಎನ್ಎನ್ ಚಾನೆಲ್ ಅನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.